ಎಲ್ಲಾದ್ರೂ ಇವತ್ತು ಮೀನ್ ಸಿಗ್ಲಿಲ್ಲ ಅಂದ್ರೆ ಇದೆಯಲ್ಲ ನಿನ್ನ ಈ ಇಲ್ಲಿ ಗಾಳಕ್ಕೆ ನಿನ್ನನ್ನೇ ಸಿಕ್ಸಿ ಬಿಸಾಕೋದು. ಕೊನೆಗೆ ಒಂದು ಮೀನು ಹಿಡಿದ್ಬಿಟ್ವಿ. ಇದೇ ಒಂದು ಮೂರು ಕೆಜಿ ಇದೆ ಮೀನು, ಫ್ರೆಶ್ ಮೀನು ಹಿಡಿದ್ವಿ ನೋಡಿ. ಗಾಯ್ಸ್, ನಮ್ಮ ಲತೀಫ್ ಬಾಡ್ಯ ನೋಡಿ ಯಾವ ತರ ಈಗ ಮೀನಿಗೆ ಗಾಳ ಎಸಿತಾರೆ ನೋಡ್ಕೊಳ್ಳಿ. ಪಾಡು ಲತೀಫ್ ಬಿಡೋರ್ಚಿ, ಪಾಡು ಪಾಡು. ಕೊನೆಗೆ ಸಿಗಲೇ ಪಾಡು ಬಿಪ್ಪಲ್ಲ ನಾವು ಮರಕ್ಕೆ. ಹ ನೋಡಿ ಮರಕ್ಕೆ ಯಾಕೆ ಎಳಿತಾ ಇದ್ದಾನೆ ಗಾಳನ ಇವನೇ ಬಾಡಿಯ ನೋಡಿ. ಈಗ ಹಾಗೆ ತೆಗೆದ ಹೇಗೆ, ಈಗ ತೆಗಿಯದೆ ಹೇಗೆ, ಈಗ ಹೇಗೆ ತೆಗಿತೀಯ ಈಗ? ಹಾ ಗಾಯ್ಸ್, ಈಗ ಮೀನು ಇದೆಯಲ್ಲ, ಇಲ್ಲಿ ಹಿಡಿತಾ ಇದೀವಲ್ಲ ಮೀನು, ಕಮ್ಮಿ ಅಂದ್ರೆ ಒಂದು ಐದು ಕೆಜಿ ಮೀನು ಇಲ್ಲಿದೆ ಖಂಡಿತವಾಗಿ ನೋಡಿ. ಈ ಫುಡ್ ಅಲ್ಲಿ ಮೀನು ಸಿಗ್ತಿರೋದು ನಮಗೆ. ಈ ಫುಡ್ ಅಲ್ಲಿ ಫುಡ್ ನೋಡಿ ಗಾಯ್ಸ್, ಫುಡ್ ನೋಡಿ ಯಾವ ತರ ಇದೆ. ಮೈದಾ ಮತ್ತು ಮೊಸರು ಹೋಗ್ತಿದ್ದೀವಿ ಮೀನು ಹಿಡಿಯಕ್ಕೆ ಆ ಹೇಮಾವತಿ ಹೊಳೆಗೆ. ನೋಡೋಣ ಮೀನ್ ಸಿಗುತ್ತಾ ಅಂತ. ಲತೀಫ್ನ ಕರ್ಕೊಂಡು ಹೋಗ್ತೀವಿ, ಯಾಕಂದ್ರೆ ತುಂಬಾ ಲಕ್ಕಿ ಮ್ಯಾನ್ ಅಂತ ಇಲ್ಲಿ ಬೆಲಾಲಿಗೆ. ಹಾಗೆ ಲತೀಫ್ನ ಕರ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಯಾವ ತರ ಮೀನ್ ಸಿಗುತ್ತೆ ಅಂತ. ನನ್ನ ಜೊತೆಲಿ ಒಳ್ಳೆ ಮೀನು ಬೇಟೆಗಾರ ಸುಯಿಲ್ ಇದ್ದಾರೆ ಇಲ್ಲಿ ನೋಡಿ. ನೀವು ಆಲ್ರೆಡಿ ಇವ್ರ ವಿಡಿಯೋ ನೋಡಿರ್ತೀರಾ, ಫಸ್ಟ್ ವಿಡಿಯೋ ಮಾಡಿ ಹಾಕಿದ್ನಲ್ಲ ಇವರೇ ಸುಯಿಲ್ ಅಂತ. ಬೇಲೂರು ಬೇಲೂರಲ್ಲಿ ಡ್ಯಾಮ್ ಅಲ್ಲಿ ಇರ್ತಿದ್ದು ವಿಡಿಯೋ ಹಾಕಿದ್ನಲ್ಲ ಇವರೇ ನೋಡಿ. ನೋಡೋಣ ಈ ಧರ್ಮಸ್ಥಳದಲ್ಲಿ ಮೀನ್ ಬೇಟೆ ಆಡ್ತಾರ ನೋಡೋಣ ಗಾಯ್ಸ್ ಇವತ್ತು. ನೋಡಿ ಫುಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ, ಎಲ್ಲ ನೋಡಿ ಎಂಜಾಯ್ ಮಾಡಿ. ಏನೇನು ಬೇಕು ಅದಕ್ಕೆಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಲತೀಫ್ ನೋಡಿ ಯಾವ ತರ ರೆಡಿ ಆಗ್ತಿದ್ದಾನೆ ಮೀನು ಹಿಡಿಯಕ್ಕೆ. ನೋಡಿ ನೀರು ಯಾವ ತರ ಹರಿತಾ ಇದೆ ನೋಡಿ. ಹಾ ನೋಡಿ ಗಾಯ್ಸ್, ನೀರು ನೋಡಿ ಗಾಯ್ಸ್. ಬ್ರೆಡ್ ಮತ್ತೆ ಮೈದಾವನ್ನು ಮಿಕ್ಸ್ ಮಾಡಿ ಇವರು ಮೀನು ಹಿಡಿತಾರಂತೆ. ಹಿಡಿತಾರ ಇಲ್ವೋ? ಒಂದು ಕೈಯಲ್ಲಿ ಬೀಡಿ, ಒಂದು ಕೈಯಲ್ಲಿ ಗಾಳ, ಇನ್ನೊಂದು ಕೈಯಲ್ಲಿ ಬೋಟಿ. ಅದನ್ನ ಇವನು ನೋಡಿ ಯಾವ ತರ ನೋಡ್ತಾ ಇದ್ದಾನೆ. ಹಾ ಭಾಡಿಯಾ
ಅದು ಯಾವಾಗ್ಲೂ ಬಾಯಿ ಹಾಕಲ್ಲ, ಒಮ್ಮೊಮ್ಮೆ ಹಾಕಿದ್ರೆ ದೊಡ್ಡದೆ.
ಅಲ್ಲ, ಇವ್ರು ಇವತ್ತು ಮೀನ್ ಹಿಡಿತಾರ ಇಲ್ವಾ ಅದೇ ನಮಗೆ ಚಾಲೆಂಜ್ ಆಗಿದೆ ಗಾಯ್ಸ್.
ಹಾ, ಇಲ್ಲ ಇಲ್ಲ ಅಂದ್ರೆ ಇಲ್ಲ, ಹಾಕಿದ್ರೆ ದೊಡ್ಡದೆ ಮೀನು ಬಾಯಿ.
ನೋಡೋಣ ಅಲ್ಲ,
ಮತ್ತೆ ಈ ಸಣ್ಣ ಮೀನು ಬಿಡೋದಿಲ್ಲ.
ನೋಡೋಣ ಈ ನದಿಯಲ್ಲಿ ಮೀನ್ ಹಿಡಿತಾರ ಇಲ್ವಾ ಗೊತ್ತಾಗುತ್ತೆ ಇವರು. ಏನ್ರಿ ಇದು ಮೀನು ಗಾಯ್ಸ್? ಕಮ್ಮಿ ಅಂದ್ರೆ ಒಂದು ಮೂರ್ ಕೆಜಿ ಇದೆ ಮೀನಿದು. ಮೂರ್ ಕೆಜಿ ಮೀನಿದೆ ಇದು, ನಮ್ಮ ಸುಯಿಲರ್ ಹಿಡಿದಿದ್ದು. ನೋಡಿ ಗಾಯ್ಸ್ ಮೀನು ಎಲ್ಲ ಇವ್ರ ಲಕ್ಕು, ಲತೀಫ್ ಅವ್ರ ಲಕ್ಕು. ನೋಡಿ ಗಾಯ್ಸ್, ಆಲ್ರೆಡಿ ನಮ್ಮ ಸುಯಿಲರು ಹಿಡ್ದೇ ಬಿಟ್ರು ಒಂದು ಮೀನು, ಗಾಳದಲ್ಲಿ ಎಳ್ದೇ ಬಿಟ್ರು ನಮ್ಮ ಸುಯಿಲರು. ನೋಡಿ ಮೀನು ನೋಡಿ ಯಾವ ತರ ಒದ್ದಾಡ್ತಿದೆ ನೋಡಿ ಮೀನು. ನೋಡಿ ಗಾಯ್ಸ್.
ಚಿಕ್ಕ ಐತ್ಲೆ, ಚಿಕ್ಕ ಐತ್ಲೆ ಮೀನು. ಇಲ್ಲ, ಇಬ್ಬರು ಇಬ್ಬರು ಬರ್ರಿ, ಇಬ್ಬರು ಬರ್ರಿ. ಚಲೋ ಗಾಳ ಬಿಡ್ಪಾಟವನು, ಗಾಳ ಬಿಡ್ಪಾಟವನು. ಇದು ಏನೇ
ಹ?
ಅಬ್ಬೋ, ಏನ್ರಿ ಇದು ಮೀನು? ಗಾಯ್ಸ್, ಕಮ್ಮಿ ಅಂದ್ರೆ ಒಂದು ಮೂರ್ ಕೆಜಿ ಇದೆ ಮೀನಿದು. ಮೂರ್ ಕೆಜಿ ಮೀನಿದೆ ಇದು, ನಮ್ಮ ಸುವಿದಾರ್ ಹಿಡ್ದಿದ್ದು. ನೋಡಿ ಗಾಯ್ಸ್, ಮೀನು ಎಲ್ಲ ಇವ್ರ ಲಕ್ಕು, ಲತೀಫ್ ಅವ್ರ ಲಕ್ಕು. ಲತೀಫ್, ಹೇಗ ಅನಿಸ್ತಾ ಇದೆ? ಮೊದಲನೇ ಶಿಕಾರಿ ನಮ್ದು.
ಹೌದು. ಬಿಡಿಗೆ.
ಹೇಗ ಅನಿಸ್ತಿದೆ ನಿಮ್ಗೆ?
ತೊಂದರೆ ಇಲ್ಲ, ಬರ್ತಾರೆ ನಾ ಬಿಡಿಕೆ ಒಂದು.
ಇಲ್ಲ, ನನ್ನ ಇದುಂಟು, ಅದರ ಇದುಂಟು. ಇದ್ಯಾಕೆ ಅನಿಸ್ತದೆ ಗೋಡಿ ಕೋಲ್ ಕೋಲ್ ಕೋಲ್.
ಗೋಣಿ ಹಿಡ್ಕೊಂಡು ಮೀನ್ ಗಿಟ್ಲೆ.
ಗಾಯ್ಸ್, ಈ ಮೀನು ಇದೆಯಲ್ಲ, ಇಲ್ಲಿ ಹಿಡಿತಾ ಇದೀವಲ್ಲ ಮೀನು, ಕಮ್ಮಿ ಅಂದ್ರೆ ಒಂದು ಐದು ಕೆಜಿ ಮೀನು ಇಲ್ಲಿದೆ ಖಂಡಿತವಾಗಿ. ನೋಡಿ, ಈ ಫುಡ್ ಅಲ್ಲಿ ಮೀನು ಸಿಗ್ತಿರೋದು ನಮಗೆ. ಈ ಫುಡ್ ಅಲ್ಲಿ ಫುಡ್ ನೋಡಿ ಗಾಯ್ಸ್, ಫುಡ್ ನೋಡಿ ಯಾವ ತರ ಇದೆ, ಮೈದಾ ಮತ್ತು
ಎಲ್ಲಿದ್ರೆ
ಹಾ
ಸಂಗೀತ ಸುಂದ್ಯ ಬಲ, ಸಂಗೀತ ಸುಂದ್ಯ ಬಲ ಆಮೀರ್.
ಗಾಯ್ಸ್, ಮೀನ್ ನೋಡಿ ಸಿಕ್ತು ಇನ್ನೊಂದು ಮೀನು, ಅತಿ ದೊಡ್ಡ ಮೀನು ಸಿಕ್ತು ಒಂದು. ನೋಡಿ ಗಾಯ್ಸ್, ಎಳಿತಾ ಇದಾರೆ ನೋಡಿ ಗಾಯ್ಸ್. ಇದು ನಾನು ನನಗೆ ಸಿಕ್ಕಂತಹ ಮೀನಿದು, ನನ್ನ ಗಾಳಕ್ಕೆ ಸಿಕ್ಕಂತ ಮೀನಿದು ನೋಡಿ.
ಸಂಗೀತ ಬಿಡ್ ಪಾಟವ್ರು ಇದ್ರೆ ಇದು ಈ ಪರ್ತದೆ, ಈ ಪರ್ತದೆ.
ಎಲ್ಲ ಈಗ ಎಲ್ಲ ಬಿಡಿಸಿ.
ಇಲ್ಲ ಎಲ್ಲ ಮಗಲ್ಲಕನೆ ಮಲ್ಲ ಅಂಚೆನೆ ಬತ್ತ ಕತರ.
ಬೀಲ ಬೀಲ ಇಗಟ್ಲ ಬೇಕಡೆ ಮೀನು ಅಂದ್ರೆ ಅದು ಜಂಡು ಅರ ಕಿಲೋ ಮೀನುಂಟು. ಅರ ಕಿಲೋ ಎತ್ತರ ಕೊಂತನಪ್ಪ ನೂತಿ ಇರುವತ್ತು ರೂಪಾಯಿ ಚಿಲ್ಲರೆ. ಸದೀಪು, ಆ, ರಡ್ಡು ಮೀನು ಪತ್ತಿಯಾರ ಎಂಚ ನೋಡಿತೆ.
ಜೀಬೇಂದಕ್ಕೆ ಟೇಸ್ಟ್ ಸಿಕ್ಕರು. ಪಾಡ್ಲೆ, ಐಕ್ ಪಾಡ್ಲೆ, ಐಕ್ ಪಾಡ್ಲೆ,
ಕೊಚ್ಚ ಉಂಟು.
ಹಾ
ಐಕ್ ಪಾಡ್ಲೆ.
ಕೊಚ್ಚ ಉಂಟು.
ಹಾ, ಅಲ್ಪ ನೀರು ಬಿತ್ತು ಬಿಡು ಸರ್, ಕೆರ್ಪನ ಆಯ್ತೆ ಅವೇನೆ.
ಕೆರ್ಪಣೆ ಮಗ ನಿನಾನು ಕೆರ್ಪಿತ್ತೇನೆ.
ಬಿಡು, ನೀರು ಬಿಡು, ಅಂಚ ಅಂಚ ಬಿಡು. ಎಂಚ
ಅನುಭವ.
ನೇತ್ರಾವತಿದ ನೀರಿದ ನೀರಿಡ ಮೀನು ಪೂರ ಖಾಲಿ ಮಲ್ಪನ ಎಸ್ಟಿಮೇಟ್ ನಿನ್ನ ಎಂಚಿನ?
ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್
ಹಾ.
ಈ ಹರಿಸಲ್ಲ ಲೆಕ್ಕದಾಲ ಅಲ್ಪಣೆ.
ಮಾಡಿ. Thank you for watching friends.
ಈ ಗಾಯ್ಸ್ ನೋಡಿ, ಈ ಕಳ್ಳನ್ ಮಗ ಬಾಳೆಹಣ್ಣು ಮೀನಿಗೆ ತಗೊಬಂದು ಇಟ್ರೆ ನೋಡಿ, ಇಲ್ಲಿ ಮೆಲ್ಲಕ್ಕೆ ಕೂತ್ಕೊಂಡಿದೆ, ಕದ್ದು ತಿಂತ ಇದ್ದಾನೆ ಅವನು ನೋಡಿ.